ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತೇನಂತಂದ್ರೆ ನಮ್ಮ ಅತ್ತೆ ಮಗಳದು ಶ್ರೀಮಂತ.
ಶ್ರೀಮಂತ.
ಇವತ್ತೇನೇನ್ ನಡೀತಿದೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಬನ್ನಿ, ಬನ್ನಿ. ಇದು ನಮ್ ಚಿಕ್ಕತ್ತೆ. ಇವಾಗ ಏನೋ ಶ್ರೀಮಂತ ನಡೀತಾ ಇದೆಯಲ್ಲ, ಅವ್ರ ಎರಡನೇ ಮಗ ಇವನು. ಸೊ ಇವಾಗ ಮೂರನೇ ಶ್ರೀಮಂತ ನಡೀತಾ ಇರೋದು. ಬನ್ನಿ ಹೋಗೋಣ. ಇನ್ನು ಒಳಗಡೆ ಯಾರಿದ್ದಾರೆ? ಮೇನ್ ಮೇನ್ ಇಲ್ಲಿ ಬನ್ನಿ. ಅವ್ರನ್ನ ನೋಡೋದಲ್ಲ, ಫಸ್ಟ್ ಇವ್ರನ್ನ ನೋಡ್ಬೇಕು. ಇಷ್ಟು ಫಂಕ್ಷನ್ ಅಲ್ಲಿನೂ ಬ್ಯಾಗ್ ಎತ್ಕೊಂಡು, ಬುಕ್ ಎತ್ಕೊಂಡು, ಜಾಮೆಟ್ರಿ ಎತ್ಕೊಂಡಿದ್ದಾರೆ ಅಂದ್ರೆ ಅವರು ತುಂಬಾ ಗ್ರೇಟ್. ಎಷ್ಟು ತುಂಬಾ ಟೆಸ್ಟ್ ಇದೆ ಅವ್ರಿಗೆ ಪಾಪ, ಅದಕ್ಕೋಸ್ಕರ ಇವಾಗ ಓದ್ಕೊಂತ ಇದ್ದಾರೆ. ಇವಳು ಫಸ್ಟ್ನೇ ಅವಳು. ಇವಾಗ ಶ್ರೀಮಂತ ನಡೀತಾ ಇದೆಯಲ್ಲ, ಹಾ ಅವಳು ಫಸ್ಟ್ನೇ ಅವಳು, ಅವಳು ಸೆಕೆಂಡ್ನೇ ಅವನು. ಇವಳು ತಮ್ಮ ಈಗ ಗೊತ್ತಲ್ವ, ನಮ್ಮ ಲಾಗಲ್ಲಿ ಯಾವಾಗ ಕಾಣಿಸ್ಕೊಂತಾ ಇರ್ತಾಳೆ ಅವಳು. ಬನ್ನಿ, ಇಲ್ಲಿ ನಮ್ಮ ಅಣ್ಣ ಬ್ಯುಸಿ ಆಗಿದ್ದಾರೆ. ಇಲ್ಲಿ ನಮ್ಮ ಚಿಕ್ಕಪ್ಪ ಏನೋ ಕಳ್ಕೊಂಡಿರೋ ರೇಂಜ್ ಅಲ್ಲಿ ಫೀಲ್ ಅಲ್ಲಿ ಇದ್ದಾರೆ. ಯಾಕೆ ಅಂತ ಹೋದ್ರೆ ಯಾಕಪ್ಪ ಅವ್ರೇನು ಮಾತಾಡ್ತಾ ಇಲ್ಲ.
No response.
No ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟ್.
ನಾನು ಎಲ್ಲಿ ತಪ್ಪು ಮಾಡಿದೆ?
ಮತ್ತೆ ಇಲ್ಲಿ ಬನ್ನಿ, ಇಲ್ಲಿಯೇ ಇವಾಗ ನೀವು ನೋಡ್ಬೇಕಾಗಿರೋದು. ಬರ್ಬೋದಾ?
ಜಾರಕ.
ಹಾ ಬರ್ಬೋದಂತೆ. ಹಾ ಇಲ್ಲಿ ನೋಡಿ, ಇವ್ರೇ ಶ್ರೀಮಂತ
ನಿಲುವುಗನ್ನಡಿ ನನ್ನ ಕೇಳಿ.
ಶ್ರೀಮಂತ ಮಾಡ್ತಾ ಇರೋದು.
ತೋರ್ಸು, ಹೇಳಿ ಆಯನ್ನು.
ಹಾಯ್ ಹೇಳು.
ಹಾಯ್.
ಹಾಯ್. ಆಮೇಲೆ
ಬಾಯ್ ಅಷ್ಟೇ.
ಹೇಗ ಅನಿಸ್ತಾ ಇದೆ ಮೂರನೇ ಶ್ರೀಮಂತ?
ಚುಮ್ಮು ಚುಮ್ಮು ಅನ್ನಿಸ್ತಾ ಇದೆ.
ಆ ಈ ಮುಗುಳು ನಗೆ.
ಹೋಗತ್ತಾ?
ಹೇಳು ಯಾರಿರದ ವೇಳೆ.
ಇವರೇ ನಮ್ಮ ಅಕ್ಕನೇ ಇವಾಗ ಮೇಕಪ್ ಮಾಡ್ತಾ ಇರೋದು. ನಮ್ಮ ಚಿಕ್ಕು ಏನ್ ಮಾಡ್ತೈತೆ? ಏನ್ ಮಾಡ್ತೈತೆ ಅಂಟು?
ಆಗ ಇದೇನೋ ಒಂಚೂರು ಇದಾಗೈತೆ ಕಣೆ, ಅದು ರೆಡಿ ಮಾಡ್ತಾ ಇದ್ದೀನಿ.
ಏನೋ ಮಾಡ್ತಿದ್ರೆ. ಆಮೇಲೆ ಅವ್ರು ರೆಡಿ ಆದ್
ಅಲ್ಲ, ರೆಡಿ ಆದ್ಮೇಲೆ ಎಲ್ಲ ಬಂದು ತೋರ್ಸೋದು. ಇನ್ನ ರೆಡಿ ಆಗ್ತಾರ ಬಂದು ತೋರಿಸ್ತಾಳೆ ಎಲ್ಲರೂ.
ಆಮೇಲೆ ನೀವು ರೆಡಿ ಆದ್ಮೇಲೆ ನಾನು ಪಾಪ ಅವ್ರನ್ನ ಚೆನ್ನಾಗಿ ತೋರಿಸ್ತೀನಿ. ಸೊ ಇವಾಗ ನೋಡ್ಕೊಳ್ಳಿ, ಪಾಪ ರೆಡಿ ಆಗ್ತಾ ಇದ್ದಾರೆ.
ಒಂಚೂರು ಇದ್ಕೊಂಡು
ಹಾಂ, ಆಮೇಲೆ ಬರೋಣ ಇವ್ರಿಗೆ. ಇವಳೊಬ್ಳು ಇವಳು ಎಲ್ಲ ಅಂದಲ್ಲಿ ಕುತ್ಕೊಂತಾನೆ ಅವಳು ಅವಾಗಿಂದ.
ಟೋಕೋ ಅಜೀಬ್ ಮಾಡ್ಬೇಡ.
ಛೇ, ಸುರಸುಂದರ. ಇವನ್ ಗೊತ್ತಲ್ಲ ಸುರಸುಂದರ್ನು. ನಮ್ಮತ್ತೆ ಕಿಚನ್ ಅಲ್ಲೇ ಐತೆ ಪಾಪ. ನಾವ್ ಬಂದಾಗಿಂದನು ನಮ್ಗೋಸ್ಕರ ಟೀ ಮಾಡ್ತೈತ್ ನಾವ್ ಬಂದಿದ್ದಿಂದ. ಇದೆಲ್ಲ ನಮ್ ಚಿಕ್ಕತ್ತೆ ಮತ್ತೆ ನಮ್ ದೊಡ್ಡತ್ತೆ ಇಬ್ರು ಸೇರ್ಕೊಂಡ್ ಮಾಡಿರೋದು. ಟೊಮೊಟೊ ಬಾತು, ಹೆಸರು ಬೇಳೆ, ಮೊಸರು ಬಜ್ಜಿ, ಮತ್ತೆ ಏನ್ ಮತ್ತೆ ಇದೆ, ಪಲ್ಯ ಪಲ್ಯ ಹೆಸರುಬೇಳೆ ಪಲ್ಯ, ಹಪ್ಳ, ಇಲ್ಲೇನೋ ಸಾಂಬಾರೇನೋ ಇದೆ, ಅದೆಲ್ಲ ಎತ್ತಕ್ಕಾಗಲ್ಲ. ಮತ್ತೆ ರೈಸ್ ಎಲ್ಲ ಇದೆ. ಪಾಪ ಎಲ್ಲ ನಮ್ಮ ಅತ್ತೆನೇ ಮಾಡಿರೋದು. ನಮ್ಮ ಅತ್ತೆ ಮತ್ತೆ ನಮ್ಮ ಚಿಕ್ಕತ್ತೆ ಇಬ್ರು ಸೇರ್ಕೊಂಡು ಮಾಡಿದ್ದಾರೆ. ಪಾಯಸ ಅಂತೆ ಮಾಡ್ತಾ ಇದ್ದಾರೆ. ರಸಮ್ ಇದೆ, ಇದು ರಸಮ್. ಇವಾಗ ಟೀ ಮಾಡ್ತಾವ್ರೆ. ರಸಮ್ ಟೀ ಎಲ್ಲ ಇಲ್ಲೇ ಇದೆ. ಆಮೇಲೆ ಅವ್ರು ರೆಡಿ ಆದ್ಮೇಲೆ ಬರೋಣ. ಏ ಏನ್ ನಾನು ಬಿಟ್ಟೇನೋ ಮಾತಾಡ್ತಾ ಇದ್ದೀರಾ?
ಅದು ವ್ಲಾಗ್ ನೋಡಿ.
ಚೆನ್ನಾಗಿ ಆಕ್ಟಿಂಗ್ ಮಾಡ್ತೀಯ ಅಂತ ಮಾತಾಡ್ತಾ ಇದ್ದೆ.
ನಾನ್ ನೋಡೇ ಇಲ್ಲ ಅಕ್ಕ, ನಮ್ಮಮ್ಮ ಫೋನ್ ಹಾಕ್ತಿ.
ಏನೇನೇನೋ
ಚೆನ್ನಾಗಿ ಆಕ್ಟಿಂಗ್ ಮಾಡ್ತೀಯ ಅಂತ.
ಯಾರು ಯಾರು ಹೇಳಿದ್ದು?
ನೀನೇ. ನಾವೇ.
ವ್ಲಾಗ್ ಅಲ್ಲಿ
ಈ ಥರ ಎಲ್ಲ ಚೆನ್ನಾಗಿತ್ತಾ?
ಜಗಳ ಆಡ್ತಾ ಇದೆಯಲ್ಲ, ಅದು ಸಖತ್ತಾಗಿತ್ತು, ಸೂಪರ್.
ಸ್ಮೈಲ್ ಕೊಟ್ಲು ಸುಜಿಮಲ್ಲಿ ಸಿಗ್ನಲ್.
ನಾನು ಇನ್ನೇನು ಮಾಡೋದು?
ಕಟ್ ಮಾಡು ಆಮೇಲೆ.
ಆಮೇಲೆ ಎಲ್ಲರೂ ರೆಡಿ ಆದ್ಮೇಲೆ ಇರಿ, ಫಸ್ಟ್ ಡೆಕೋರೇಷನ್ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತಂದ್ಬಿಟ್ಟು. ಅವ್ರು ಹೋಮ್ವರ್ಕ್ ಬರ್ಕೊಳೋ ಥರ ನಾಟಕ ಮಾಡ್ಕೊಂಡೆ ಅವರೇ ಹೋಮ್ವರ್ಕ್ ಮಾತ್ರ ಬರಿತಾ ಇಲ್ಲ ಅವರು. ನೋಡಿ ಇಲ್ಲೇ ಇವಾಗ ಅವ್ರಿಗೆ ಫಂಕ್ಷನ್ ಮಾಡೋದು ನಾವು. ಆಮೇಲೆ ಎಲ್ಲ ಚೇರ್ಗಳೆಲ್ಲ ಹಾಕ್ಬೇಕು ಈ ಕಡೆ ಎಲ್ಲ. ಇವಾಗೆಲ್ಲ ನಮ್ಮಮ್ಮ ನೋಡಿ. ಮಾ ಹಾಯ್
ಹಾಯ್.
ನೂರು ವರುಷ ಸಾಲದು.
ಹಾಯ್. ಇವನು ಮಲ್ಕೊಂಡೇ ಬಿಟ್ಟ ಅನ್ಸುತ್ತೆ, ಮಲ್ಕೊಂಡ್ಬಿಟ್ಟಿದ್ದಾನೆ ಇವಾಗ.
ಹಾಯ್.
ಸುರಸುಂದ ಇವಳು ನನ್ನ ಸೊಸೆ, ಎಲ್ಲರಿಗೂ ಗೊತ್ತಾ ಇವಳು ನನ್ನ ಸೊಸೆ ಅಂತ? ಸೊಸೆ ಅತ್ತೆ ಬಗ್ಗೆ ಏನಾದರೂ ಹೇಳ ಸೊಸೆ.
ಅತ್ತೆ ಅನ್ಬೇಡ.
ಅವಳೊಬ್ಬ ಇಷ್ಟ ಇಲ್ಲ ಸೊಸೆ.
ಆಯ್ತಾಯ್ತು.
ಮತ್ತೆ ಹೇಳು ಇಷ್ಟ ಅಂತ.
ನಮ್ಮ ಚಿಕ್ಕ ನೀನು.
ಯಾರು?
ನೀನು.
ನಾನು ಮತ್ತೆ ನಾನೇ ಇಷ್ಟನಾ?
ನೀನೇ.
Thank you ಸೊಸೆ, thank you so much.
Welcome.
ಎಂತಿ ನೋಡಕ್ ನೋಡ್ರಿ ಹೆಂಗ್ ಬರ್ತಾನೆ ಆ ಹಣ್ಣು ನೋಡ್ರಿ. ವಾರೆ ಗಣ್ಣಲ್ಲೇ ಲುಕ್ ಕೊಡೋದು ಹೆಂಡ್ತಿನ. ಟೀ ಕುಡಿಯೋದನ್ ಬಿಟ್ಟು ಹೆಂಡ್ತಿ ನೋಡಕ್ ಬಂದಿರೋದು ಇಲ್ಲಿ ರೂಮ್ಗೆ.
నువ్వంటే ನಮ್ಮ
ಟೀ ಒಂದೇ. ಅತ್ತೆ ನೋಡಿ ಇನ್ನೊಂದ್ಸತಿ ಟೀ ಮಾಡ್ಕೊ ಬಂದ್ ಕೊಟ್ಟೈತೆ, ಅದು ನಮ್ಮ ಅಕ್ಕಗೋಸ್ಕರ.
ತೀರೋದಿಲ್ಲ ಋಣ.
ಇದು ಫೈನಲ್ ಟಚ್ ಅಪ್ ಕೊಡ್ತಾವ್ರೆ ಇವಾಗ, ಪಾಪಡಿ ಬೊಟ್ಟಾಕಿ. ಆಮೇಲೆ ನೋಡ್ಸ್ತೀನಿ ಅವ್ರು ಹೇಗೆ ರೆಡಿ ಆಗಿದ್ದಾರೆ ಅಂತನ್ಬಿಟ್ಟು ಫುಲ್ಲು ಶಾರ್ಟ್ಸಲ್ಲಿ
ಸೂಪರ್.
ನೋಡ್ಕೊಂಡು ಬನ್ನಿ ಹೇಗೆ ಕಾಣಿಸ್ತಾರೆ ಅಂತಂದ್ಬಿಟ್ಟು ಶಾರ್ಟ್ಸ್ ಹಾಕ್ತೀನಿ.
ಇಬ್ರು ಮ್ಯಾಚಿಂಗ್ ಮ್ಯಾಚಿಂಗ್.
ಬಿದ್ದೆ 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 ಬಿದ್ದೆ.
ಮೊದಲ ಬಾರಿ ಏನಂತಾರೆ, ಎಡವಿ ಬಿದ್ದಿದ್ದಾರೆ.
ಎಲ್ಲಿದ್ದೆ ಇಲ್ಲಿ ತನಕ?
Wow, so nice. ನಾವು ಈ ಕ್ಷಣಕ್ಕೋಸ್ಕರ ಹೆಂಗ್ ಕಾಯ್ತಾ ಇದ್ರಿ ಅಂದ್ರೆ ಇಲ್ಲೇ ನೋಡ್ರಿ ನೀವೆಲ್ಲರೂ. ಈ ಕ್ಷಣಕ್ಕೋಸ್ಕರ ಕಾಯ್ತಾ ಇದ್ದಿದ್ ನಾವೆಲ್ಲರೂ. ಅಯ್ಯೋ ಸಾರಿ, ನನ್ ಕ್ಯಾಮ್ರಾಮನ್ ಮರ್ತ್ಬೇಕು. ಕ್ಯಾಮ್ರಾಮನ್ ಚೇಂಜ್ ಆಗ್ಬಿಟ್ಟವ್ರಿ ಇವಾಗ.
ಅದ್ರಾಗ ವಿಡಿಯೋ ಬರಲ್ಲ.
ಇಕ್ಕಿ ಅಣ್ಣ ನಗ್ನಕ್ಕೊಂಡ್ ಇಕ್ಬೇಕು, ಹೆಂಡ್ತಿನ ತವ್ರ ಮನೆಗ್ ಕಳ್ಸ್ಬೇಕಾದಾಗ. ಬಳೆ ಎತ್ಕೊಂತವ್ರೆ ಸಂಪತ್ ಕುಮಾರ್ ಅವ್ರಿಗೆ ಚಪ್ಪಾಳೆ ಬರ್ಲಿ ಹಿಂದೆಯಿಂದ. ಏ, ಚಪ್ಪಾಳೆ ಹೊಡ್ರೋ ಪ್ಲೀಸ್.
Thank you thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಹಾ, ವೆರಿ ಗುಡ್, ಕಲ್ತ್ಕೊಂಡ್ಬಿಟ್ಟ ಸಂಪತ್ತಣ್ಣು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಏನಂದ್ಲು ಏನಂದ್ಲು ಅವಳು? ಏ ಸೊಸೆ ಸೊಸೆ ಯಾವತ್ತೇನಂದ್ಲ, ಒಟ್ಲಲ್ಲಿ ಅಂತಳ ಅಷ್ಟೇ.
ಸರಿ.
ಇವ್ರೇನೋ ಗುಸು ಗುಸ ಅಂತವ್ರೆ ನೋಡ್ರಿ. ಹಾಯ್ ಮಾಡಿ. ಯಾರೋ ಹಾಯ್ ಮಾಡ್ತಾ ಇಲ್ಲ, ನನ್ ಕಾಣ್ ಹಾಯ್ ಮಾಡ್ತಾ ಇಲ್ಲ, ನನ್ ಕಾಣಿಸ್ತಾ ಇಲ್ಲ ಅಲ್ಲ?
ಆಟಾಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಸ್ಟಾರ್ಟ್ ಮಾಡ್ಬೇಕಾದ್ರೆ ಬಿಸ್ನೆಸ್
Thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಯಾರು ಕೈ ಜೋಡಿಸ್ತಾ ಇಲ್ಲ ನನ್ ಕೈಗೆ. ಛೇ, ಥು. ಅಣ್ಣ, ಐನೂರು ರೂಪಾಯಿ వేసిరంతే. ಹೆಂಗೆ మాట్లాడారు? ఐనూరు రూపాయలు వేసిడి. నో, ఐనూరు రూపాయలు కాదు అది.
మూడు నోట్లు మూడు ಒಂದು ಆಗ ಮೂರು.
Thank you, ನನಗೋಸ್ಕರ ಸಪೋರ್ಟ್ ಮಾಡಿದ್ದಕ್ಕೆ ಐನೂರು ರೂಪಾಯಿ ಸಿಕ್ಕಿದೆ. ಫೈನಲಿ ಐನೂರು ರೂಪಾಯಿ ನಾವು ಆರತಿ ಮಾಡಿದ್ದಕ್ಕೆ. ಶೇರ್ ಮಾಡೇ ಮಾಡ್ತೀನಿ, don't worry. ಆದ್ರೂ ಐನೂ ಏನೋ ಐವತ್ತೈವತ್ತು ರೂಪಾಯಿ ನೋಟು ಇಸ್ಕೋಬೇಕಾಗಿ ತೋರಿಸ್ತಾ ಇಲ್ಲ ನಮ್ಗ. ಅದೇ ನಿನ್ನೆ ತೆಗಿತಾನ. ಸಾಕಿರೋ ಐನೂರು ರೂಪಾಯಲ್ಲಿ ಇವಾಗ ಎಲ್ಲರಿಗೂ ಪಾಲ್ ಮಾಡ್ತಾ ಇದೀನಿ. ಇದು ನಿನ್ಗೂ ಮತ್ತೆ ಅಮ್ಮುಗೆ. ಓಕೆ ಡನ್. ಇವಾಗ ಇನ್ನೊಬ್ರು ಕೊಡ್ಬೇಕು, ಬನ್ನಿ. ಸೈಡ್ ಸ್ವಲ್ಪ ಸೈಡ್ ಸೈಡ್ ಸೈಡ್. ಇನ್ನೊಂದ್ ನೂರು ರೂಪಾಯಿ ಯಾರು ಕೊಡ್ಬೇಕು ಅಂತಂದ್ರೆ ನಿಮ್ಗೆ ಕೊಡ್ಬೇಕು.
ಫೋಟೋ ತೆಗ್ದಿಲ್ಲ.
ಓಯ್, ಆರತಿ ಮಾಡ್ಬೇಕಾದ್ರೆ ನಾನು ಇದೀನಿ. ಇದು ನಿನ್ ನೂರು ರೂಪಾಯಿ ಕೊಟ್ಬಿಡ್ತೀನಿ. ಅವ್ರವ್ರ ಕಾಸು ಅವ್ರವ್ರ್ ಕೊಟ್ಬಿಡ್ತೀನಿ ನಾನು. ಇನ್ನೇನು ನಾನು ಯಾರು ಕೇಳಂಗಿಲ್ಲ. ಸೊ ಅಮ್ಮಗೆ ಬಿಂದಾಕ್ ಹತ್ರ ಕೊಟ್ಟಿದ್ದೀನಿ, ಅದನ್ನ ನೀ ಶೇ- ತಗೊಂಡ್ಬೇಕು. ಇಲ್ಲ, ಅವ್ರ ಹತ್ರ ಕೊಟ್ಟಿದ್ದೀನಿ, ತಗೊಂಡ್ ಊಟ ಮಾಡ್ತಾ ಇದೀವಿ ಫ್ರೆಂಡ್ಸ್. ನೋಡಿ, ವೆಜ್ ಮಾಡಿರೋದ್ ನಾವು, not non veg. ಇವಾಗ ಇವರು ಫೋಟೋ ಶೂಟ್ ಎಲ್ಲ ಮುಗೀತು, ಹೋಗ್ತಾ ಇದಾರೆ ರೂಮ್ಗೆ. ಇವಾಗ ನಮ್ಮ ಮಮ್ಮಿ ಎಲ್ಲ ತಿಂತಾ ಇದ್ದಾರೆ. ಬನ್ನಿ ಆಚೆ ನೋಡಿ, ಫೋಟೋ ಶೂಟ್ ಇನ್ನೂ ಮುಗ್ದಿಲ್ಲ ಇವ್ರದ್ದು.
ಸುಂದರ
Much, much later.
ನಾವೆಲ್ರೂ ಫೋಟೋ ಶೂಟ್ ಹೋಗ್ತಾ ಇದೀವಿ. ಇವನೇ ಕ್ಯಾಮ್ರಾಮ್ಯಾನು. ಎಲ್ಲಾರು ಒಂದೊಂದ್ ಗಾಡಿಯಾಗ ಹೋಗ್ತಾ ಇದೀವಿ ನೋಡಿ. ಫೋಟೋ ಶೂಟ್ಗೆ ನೋಡಿ ಗಾಡಿ ಸಿಗಕ್ ಹೋಗ್ಬಿಟ್ಟಿದ್ದು ಬಟ್ಟೆ ಇರೋದು. ಸೊ ನನ್ ತಮ್ಮ ಏನ್ ಮಾಡಿದಾನೆ ಅಂತಂದ್ರೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಇವ್ರಿಗೆ ಅನ್ನೋದಕ್ಕೆ ಎಲ್ಲಾರು ಬಂದು ನೋಡ್ತಾವ್ರೆ. ನನ್ನ ನನ್ಗೇನು ಆಗಿಲ್ಲ, ಆಕ್ಸಿಡೆಂಟ್ ಆಗಿದೆ ಅಂತ ಎಲ್ಲ ಬಂದು ನೋಡ್ತಾವ್ರೆ, ಬಟ್ ಏನೂ ಆಗಿಲ್ಲ.
ಅಷ್ಟೇ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.